ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಐವತ್ತು ಐವತ್ತು ಅನುಪಾತದಲ್ಲಿ ಏನು ನಿವೇಶನ ಹಂಚಿಕೆ ಮಾಡಿದರೆ ಅದರಲ್ಲಿ ಆ ಒಂದು ವ್ಯವಹಾರದಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ಅಕ್ರಮ ವ್ಯವಹಾರ ನಡೆದಿದೆ ಆ ಅಕ್ರಮ ಹಣವನ್ನು ಅಧಿಕಾರಿಗಳು ತಮ್ಮ ಕುಟುಂಬದವರ ಹೆಸರಿನಲ್ಲಿ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಹುಡುಕಂಥದ್ದು ಮಾಹಿತಿ ಬಂದಿತ್ತು ಇದಕ್ಕೆ ಪೂರಕವಾಗಿ ನನಗೆ ಈಗ ಸಿಕ್ಕಿರೋ ದಾಖಲಾತಿಗಳ ಪ್ರಕಾರ ಏನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಿಂದಿನ ಆಯುಕ್ತರಾಗಿದ್ದ ಡಿ ವಿ ನಟೇಶ್ ರವರು ಅವರ ಹೆಂಡತಿ ಶ್ರೀಮತಿ ರಶ್ಮಿಯವರ ಅವರನ್ನು ಸುಮಾರು ನಾಲ್ಕು ಸಂಸ್ಥೆಗಳಲ್ಲಿ ನಿರ್ದೇಶಕಿಯನ್ನಾಗಿ ಅಂದರೆ ಪಾಲುದಾರನಾಗಿ ಮಾಡಿ ಅದರಲ್ಲಿ ಹಣವನ್ನು ಮುಟ್ಟರೋದು ಕಂಡು ಬಂದಿದೆ ಸೊ ಒಂದು ಮೊದಲನೇದಾಗಿ ವೆಂಚರಸ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಒಂದು ಕಂಪ್ನಿ ಅದಾನಂತರ ಕಾವೇರಿ ಮಾ ಗಂಗಾ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಕಂಪ್ನಿ ಮತ್ತು ವಿಪಾಸನ ಹೆಲ್ತ್ ಕೇರ್ ಅಂಥೇಳಿ ಒಂದು ಕಂಪ್ನಿ ಸೊ ಇನ್ನೊಂದು ಅಕ್ಯುನ ಅಕ್ಯುನೋವಾ ಹೆಲ್ತ್ ಕೇರ್ ಕಂಪ್ನಿಯಿಂದ ನಾಲ್ಕು ಕಂಪ್ನಿಗಳಲ್ಲಿ ಶ್ರೀಮತಿ ರಶ್ಮಿಯರವರು ನಿರ್ದೇಶಕರಾಗಿದ್ದಾರೆ ಅದರಲ್ಲಿ ನಟೇಶ್ ಅವರು ಅವರ ಹೆಂಡತಿ ರಶ್ಮಿಯವರ ಮೂಲಕ ಹಣವನ್ನು ಹೊಡೆದು ಕಂಡು ಬಂದಿರ್ತಾರೆ ಬ್ಲೂ ಸ್ಟೋನ್ ವೆಂಚರ್ಸ್ ಸಂಸ್ಥೆ ಏನಿದೆ ಅದರ ಸಂಸ್ಥೆಯ ಮೂಲಕ ಭೋಗಾದಲ್ಲಿರ್ತಕ್ಕಂಥ ಒಂದು ಅಪಾರ್ಟ್ಮೆಂಟ್ಸಲ್ಲಿ ಒಂದು ಪ್ಲಾಟನ್ನು ಖರೀದಿ ಮಾಡೋವಂಥದ್ದು ಮತ್ತು ಇಲ್ವಾರ ಹೋಬಳಿಯ ಉಯ್ಲಾಳು ಗ್ರಾಮದ ಸರ್ವ ಅಲ್ಲಿ ಮೂವತ್ತು ಕುಂಟೆ ಅಲ್ಲ ಒಂದು ಎಕರೆ ಮೂವತ್ತು ಕುಂಟೆ ಜಮೀನನ್ನು ಖರೀದಿ ಮಾಡಿರುವಂಥ ದಾಖಲೆಗಳು ನನಗೆ ಲಭ್ಯವಾಗಿದೆ ಈ ಎಲ್ಲ ದಾಖಲೆಗಳನ್ನು ಆಧರಿಸಿ ಇವತ್ತು ನಾನು ಲೋಕಾಯುಕ್ತದವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀನಿ ಏನು ಐವತ್ತು ಐವತ್ತು ಅನ್ನ ಪದ ಅವ್ಯವಹಾರ ನಡೆದಿದೆ ಅದರಲ್ಲಿ ಪಡೆದಿರತಕ್ಕಂಥ ಅಕ್ರಮಣವನ್ನು ಈ ರೀತಿ ಅಧಿಕಾರಿಗಳು ತಮ್ಮ ಕುಟುಂಬದ ಹೆಸರಿನಲ್ಲಿ ಅಥವಾ ತಮ್ಮ ಆಪ್ತರ ಹೆಸರಲ್ಲಿ ಓಡಿರೋಂಥದ್ದು ಕಂಡು ಬಂದಿರೋದ ಇದ್ರ ಬಗ್ಗೆ ತನಿಖೆ ನಡೆಸಿ ಕ್ರಮ ತಗೊ ತಗೊಳ್ಳಿ ಮತ್ತು ನಾನು ಮಾಡೋ ಆರೋಪ ನಿರಂತ ಕಂಡು ಬಂದಿ ಅವ್ರನ್ನ ಆರೋಪ ಏನು ಮಾಡಿ ಅಂತೇಳಿ ಮನವಿಯನ್ನು ಮಾಡಿದ್ದೀನಿ ಸೊ ಇದೇ ರೀತಿ ಜಾರಿ ನಿರ್ದೇಶನ ಕೂಡ ನಾನು ಒಂದು ದೂರನ ಕೊಟ್ಟಿದ್ದೀನಿ ಸರ್ ಮೊನ್ನೆ ಅವರು ಲೋಕಾಯುಕ್ತ ಅಧಿಕಾರಿಗಳಿಗೆ ಒಂದು ಪತ್ರವನ್ನು ಬರೆದ ಕಂಡು ಬಂದಿದೆ ಆ ಪತ್ರದಲ್ಲಿ ಏನು ನಾನು ಆರೋಪ ಆ ಆರೋಪಗಳು ಮೇಲ್ನೋಟಕ್ಕೆ ಸಾಬೀತಾಗಿದೆ ಅನ್ನೋ ಕೂಡ ಅವರು ತಿಳಿಸಿರೋದು ಕೂಡ ಕಂಡು ಬಂದಿದೆ ಸರ್ ಯಾವ ಕಾನೂನು ಪ್ರಕಾರ ಆಗಿದೆ ಯಾವ ಕೋಟ್ ಆದೇಶ ಪ್ರಕಾರ ಆಗಿದೆ ದಯವಿಟ್ಟು ಅದನ್ನು ಬಿಡುಗಡೆ ಮಾಡೋಕ್ಕೆ ಕೇಳಿ ಸೊ ಅದು ಅಕ್ರಮ ಅಂತೇಳಿ ನಾ ಪೂರಕವಾದ ಹಲವಾರು ದಾಖಲೆಗಳನ್ನು ನಾನು ಆಗಲೇ ಬಿಡುಗಡೆ ಮಾಡಿದ್ದೀನಿ ಸೊ ರೀತಿ ಹೇಳ್ತಾರೆ ಅದಕ್ಕೆ ಸ್ಪಷ್ಟೀಕರಣವನ್ನು ಮತ್ತು ಅದಕ್ಕೆ ಪೂರಕವಾದ ದಾಖಲಾತಿಗಳನ್ನು ದಯವಿಟ್ಟು ಬಿಡುಗಡೆ ಸರ್ ಆವಾಗ ನಾನು ಕೂಡ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ಬೋದು ಸತ್ಯವನ್ನು ಒಪ್ಕೊಳ್ಬೋದು ಯಾವುದೋ ದಾಖಲಾತಿಗಳಿಂದ ಸ್ಪಷ್ಟ ಮಾಹಿತಿ ಇಲ್ಲದೆ ಸುಮ್ಮನೆ ಸುಳ್ಳು ಆರಪ್ಪ ಅಂತೇಳಿ ಅವರು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಸರ್ ಅದರಲ್ಲಿ ಯಾವ ಕಾನೂನು ಪ್ರಕಾರ ಯಾವ ಕಾನೂನು ಅಡಿ ಅವ್ರಿಗೇನು ಶ್ರೀಮತಿ ಪಾರ್ವತಿಯವರ ಹೆಸರಿಗೆ ಮಂಜೂರಾತಿ ಪತ್ರ ಕೊಟ್ಟಿದ್ದಾರೆ ಆ ಮಂಜೂರಾತಿ ಪತ್ರದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಇಸ್ವಿಯಲ್ಲಿ ಸರ್ಕಾರದಿಂದ ಹೊರಡಿಸಿರ್ತಕ್ಕಂಥ ಅಧಿಸೂಚನೆ ಉಲ್ಲೇಖ ಮಾಡಿದರೆ ನೀವು ಆ ಅಧಿಸೂಚನೆ ನೋಡ್ಬೋದು ಅದರಲ್ಲಿ ಐವತ್ತು ಐವತ್ತು ಅನುಪದ ನಿವೇಶನ ಕೊಡಬೇಕು ಅಂದರೆ ಯಾವುದೇ ಉಲ್ಲೇಖ ಇಲ್ಲ ಮತ್ತು ಶ್ರೀಮತಿ ಪಾರ್ವತೇಶ್ವರ ನೋಂದಣಿ ಆಗಿರ್ತಕ್ಕಂಥ ಕ್ರಯಪತ್ರ ನೋಡ್ಬೋದು ಆ ಕ್ರಯಪತ್ರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ನಿಯಮಾವಳಿ ಅನ್ವಯ ಆಗುತ್ತೆ ಅಂತ ಹೇಳಿದ್ರೆ ನೀವು ಆ ನಿಯಾವಳಿಯನ್ನು ನೋಡಿದಾಗೂ ಕೂಡ ಐವತ್ತು ಐವತ್ತು ಅನುಪತಿ ನಿವೇಶನ ಕೊಡಬೇಕು ಅಂದರೆ ಎಲ್ಲೂ ಉಲ್ಲೇಖ ಇಲ್ಲ ಇವರು ಸುಮ್ಮನೆ ಸುಳ್ಳು ಹೇಳಿಕೆಗಳನ್ನು ಕೊಡುವ ಮೂಲಕ ಜನರ ದಿಕ್ಕನ್ನು ತಪ್ಪಿಸುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ